ಆತ್ಮೀಯ ವೀಕ್ಷಕ ಬಂಧುಗಳೇ, PATIL NEWZ ALERT ಸುದ್ದಿವಾಹಿನಿಗೆ ತಮ್ಮನ್ನು ಆತ್ಮೀಯವಾಗಿ ಸ್ವಾಗತ, ಸುಸ್ವಾಗತ, ನಮಸ್ಕಾರ. ಮಸ್ಕಿ ತಾಲೂಕಿನ ಕಾಚಾಪುರ, ಯತಗಲ್ಲು, ನೆಲಕೋಳು ಗ್ರಾಮದಿಂದ ದಿನನಿತ್ಯಲೂ 8ರಿಂದ 10 ಕಿಲೋಮೀಟರ್ ಕಾಲ್ನಡಿಗೆಯಲ್ಲಿ ಶಾಲೆಗೆ ಪ್ರಯಾಣಿಸುವ ವಿದ್ಯಾರ್ಥಿಗಳು ಆತಂಕದಲ್ಲಿ ಪಾಲಕ ಪೋಷಕರು ದಿನನಿತ್ಯಲೂ ಸಂಬಂಧಿಸಿದ ಜನಪ್ರತಿನಿಧಿ ಅಧಿಕಾರಿಗಳಿಗೆ ಇಡೀ ಶಾಪ ಹಾಕುತ್ತಲೇ ಶಾಲೆಗೆ ಪ್ರಯಾಣಿಸುವ ವಿದ್ಯಾರ್ಥಿಗಳ ಗೋಳು. ಮಸ್ಕಿ ವಿಧಾನಸಭಾ ಕ್ಷೇತ್ರದ ಯತಗಲ್ಲು, ಕಾಚಾಪುರ, ನೆಲಕೋಳದಿಂದ ದಿನನಿತ್ಯಲೂ 10 ಹಲವಾರು ವಿದ್ಯಾರ್ಥಿಗಳು ದೂರದ ಅಮೀನಗಡ, ಕವಿತಾಳು ಮತ್ತು ಲಿಂಗಸೂರು ಪಟ್ಟಣಕ್ಕೆ ಕಾಲೇಜು ಮತ್ತು ಪ್ರೌಢಶಾಲೆ ವಿದ್ಯಾರ್ಜನೆಗಾಗಿ ತೆರಳುತ್ತಾರೆ. ಆದರೆ ಈ ಒಂದು ಊರುಗಳಿಂದ ನೇರವಾಗಿ ಶಾಲೆಗೆ ಹೋಗಲು ಬಸ್ಸಿನ ವ್ಯವಸ್ಥೆ ಭಾಳಷ್ಟು ತೊಂದರೆಯಾಗಿದ್ದು, ಹೀಗಾಗಿ ವಿದ್ಯಾರ್ಥಿಗಳು ದಿನನಿತ್ಯಲೂ 7ರಿಂದ 8 ಕಿಲೋಮೀಟರ್ ಕಾಲ್ನಡಿಗೆಯಲ್ಲಿ ತೆರಳಬೇಕು. ಇದರ ಮಧ್ಯೆ ಮಳೆ ಗಾಳಿ ಲೆಕ್ಕಿಸದೆ ಭಾಳಷ್ಟು ಅಪಾಯದ ಮಧ್ಯೆ ವಿದ್ಯಾರ್ಥಿಗಳು ದಿನನಿತ್ಯಲೂ ಶಾಲೆಗೆ ಹೋಗ್ತಕ್ಕಂಥ ಸಂದರ್ಭ ಒದಗಿ ಬಂದಿದ್ದು, ಈ ಎಲ್ಲ ವಿಷಯ, ಈ ಎಲ್ಲ ಸಮಸ್ಯೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳಿಗೂ ಜನಪ್ರತಿನಿಧಿಗಳಿಗೂ ಗೊತ್ತಿದ್ದರೂ ಕೂಡ ಈ ಒಂದು ಸಮಸ್ಯೆಗೆ ಪರಿಹಾರ ಕಂಡುಕೊಳ್ತಕ್ಕಂಥ ಕೆಲಸವನ್ನು ಇದುವರೆಗೂ ಮಾಡಿಲ್ಲವೆಂತಂದು ಈ ಒಂದು ವಿದ್ಯಾರ್ಥಿಗಳು ಮತ್ತು ಗ್ರಾಮಸ್ಥರು ಭಾಳಷ್ಟು ಆಗ್ರಹಿಸುತ್ತಾರೆ. ಹೀಗಾಗಿ ಈಗಲಾದರೂ ಕೂಡ ವಿದ್ಯಾರ್ಥಿಗಳ ಸುಗಮ ಶಿಕ್ಷಣಕ್ಕೆ ಅನುವು ಮಾಡಿಕೊಡಬೇಕಂತಂದು ಯತಗಲ್ ಗ್ರಾಮದ ಮುಖಂಡರಾದ ಯಮನೂರು ನಾಯ್ಕ ಅವರು ಮನವಿ ಮಾಡಿದ್ದಾರೆ.
ಬರೀ ಯಾವ ಊರಮ್ಮ? ಯಾಕೆ ನಡ್ಕಂತ ಹೊಂಟಿರಲ್ಲ ನೀವು ಇವತ್ತ? ಮತ್ತೆ ಬಸ್ ಬರುತ್ತಲ್ಲ ನಿಮ್ಗೊಂದು ಬಸ್? ಇಷ್ಟೊತ್ತಿನಾಗ ಬರಗಲ್ಲ? ಮತ್ತು ನಿಮ್ಗೆ ಯಾರು ಏನು ಬಸ್ ಬಿಡ್ತು ಅಂತ ಹೇಳಿಲ್ಲ? ಮತ್ತು ಯಾವ ಇನ್ನೊಂದು ಮಸ್ಕಿ ಡಿಪೋದು ಬರ್ತಂತ ಹೇಳಿದ್ರಲ್ಲ ನಿಮ್ಗೆ, ನಿಮ್ಮೂರಿಗೆ ಬಂದಿಲ್ಲ? ಮತ್ತು ಯಾರಿಗೆ ಹೇಳ್ಬೇಕು ನೀವು? ಮತ್ತೆ ಯಾರಿಗೆ ಹೇಳಿಲ್ಲ ನೀವು? ಮತ್ತೆ ಪಾಸ್ ಮಾಡಿಸ್ತಿಲ್ಲ, ಹೇಳಿಲ್ಲ ಯಾರಿಗೆ? ಆಗಲೇ ಮೊದಲೊಂದು ನಿಮ್ಗೆ ಮಸ್ಕಿ ಡಿಪೋದೊಂದು ಬಸ್ ಬರ್ತಿತ್ತು, ಒಂದು ವಾರ 15 ದಿನ ಬಂದಿತ್ತು. ಅದು ಯಾಕೆ ನಿಂತೇನಮ್ಮ ಅದು?
ಹೌದಾ? ಇಲ್ಲ, ನಾವು ಮಸ್ಕಿ MLA ಅವ್ರಿಗೆ ಮಾತಾಡ್ತೀವಮ್ಮ. ಮಾತಾಡ್ಕೇಸಿ ನೀವು ಒಂದು ಬಸ್ಸಿನ ವ್ಯವಸ್ಥೆ ಮಾಡ್ತೀವಿ. ಎಲ್ಲಾರು ಆಧಾರ್ ಕಾರ್ಡ್ ಮೇಲೆ ಓಡಾಡ್ತೀರಾ, ಪಾಸ್ ಮಾಡಿಸ್ತೀರಾ? ಹಾಂ, ಆಧಾರ್ ಕಾರ್ಡ್ ಒಂದೇಳು ನಿಂತ್ರೆ ಪಾಸ್ ಮಾಡಿಸ್ತೀರಾ? ನೀವು ಎಷ್ಟು ಜನ ಹೋದ್ರಿ ಇಲ್ಲಿಂದ ಸಾಲಿಗೆ? ಅಂದ್ರೆ 20ರಿಂದ 25 ಜನ ಸಾಲಿಗೆ ಹೋದ್ರಿ. ನಿಮಗೆ ಇನ್ನೊಂದು ಬಸ್ಸಿನ ವ್ಯವಸ್ಥೆ ಬೇಕು.
ಬಸ್ಸಿನ ಸೌಲಭ್ಯ ಇಲ್ಲ, ಮಸ್ಕಿ ಡಿಪೋದಿಲ್ಲ, ಲಿಂಗಸೂರು ಡಿಪೋದಿದೆ. ಯಾವಾಗ ಬರುತ್ತಂತ ಗೊತ್ತಿಲ್ಲ. ಮಕ್ಕಳಿಗೆ ತುಂಬ ತೊಂದರೆ ಆಗಿದೆ. ಯಾರಾದ್ರೂ ಸ್ವಲ್ಪ ಸಹಾಯ ಮಾಡ್ಬೇಕಂತ ಎಲ್ಲರ ಹತ್ರ ಕೇಳೀವಿ. MLA ಹತ್ರನೂ ಮಾತಾಡಿದ್ದೆ, PA ಹತ್ರ ಮಾತಾಡಿದೆ, ಮತ್ತು ಆಮೇಲೆ ಬಸ್ ಡಿಪೋ ಮ್ಯಾನೇಜರ್ ಹತ್ರನೂ ಮಾತಾಡಿದ್ದೇನೆ. ಯಾರು ಕೇರ್ ಮಾಡ್ತಾ ಇಲ್ಲ. ಮಕ್ಕಳು ತುಂಬ ತೊಂದರೆಯಲ್ಲಿ ಅನುಭವಿಸುತ್ತಿದ್ದಾರೆ. ದಯವಿಟ್ಟು ಯಾರಾದರೂ ನಮಗೆ ಬಸ್ಸಿನ ಸೌಲಭ್ಯ ಒದಗಿಸಿಕೊಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.